ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಹರಿಯಂತೆ ಬಲಯುತಂ ಶಿವನಂತೆ ರಾಜಶೇಖರನಬ್ಜ ಭವನಂತೆ ಚತುರಾನನಂ ಸರಿದ್ವರನಂತೆ ರತ್ನಾಕರಂ ದಿವಾಕರನಂತೆ ನಿರ್ದೋಷನಿಂದ್ರನಂತೆ ಪರಿಚಿತ ಸುರಭಿರಮ್ಯನಮೃತಾರ್ಚಿಯಂತೆ ವಿಸ್ತರಿತ ಕುವಲಯನೆಂದು ಧರ್ಮಜನ ಧರೆ ಪೊಗಳುತ್ತಿರೆ ಬಳಿಕ ಹಸ್ತಿನಾವತಿಗೆ ವೇದವ್ಯಾಸನೊಂದು ದಿವಸಂ ಬಂದನು. ಬರಲಾ ನೃಪಾಲಕಂ ಸೋದರರ್ವೆರಸಿ ಮುನಿವರನ ಪದ ಕೆರಗಿದೊಡೆ ಮಣಿದೆತ್ತಿ ಬೋಳೈಸಿ ಪರಸಿ ಮಂತ್ರಾಕ್ಷತೆಯನಿತ್ತು ಸತ್ಕಾರಮಂ ಕೊಂಡು ಉಳ್ಳಿರ್ದ ಬಳಿಕ ಅರಸನನು ತಾಪದಿಂ ತಲೆಬಾಗಿ ಮಾತಾಡದಿರುತ್ತಿದ್ದರೆ ಅನಿಲ ಸಂಚಾರ ಮುಂದಿನ್ ಒಂದು ಇನಿತಿಲ್ಲದೆ ಉರಿವ ಕಡುವೆ ಸಗೆಯ ಬಿಸಿಲಿನಿಂದ ಬಸವಳಿದ ಕೋಮಲ ರಸಾಲದಂತೆ ಕಂಡ ನರಸನ ಭಾವಮಂ ಬಳಿಕ ನಗುತೆ ಬೆಸಗೊಂಡನ್ ಇಂತೆಂದು ಆ ಮುನೀಂದ್ರನ್: ಎಲೆ ನೃಪತಿ, ಭೂಮಂಡಲದ ಸಕಲ ಸಾಮ್ರಾಜ್ಯವಂ ಪಾಲಿಸುವ ನಿನ್ನ ಸಂತಸದೇಳ್ಗೆ ಖಂಡನದ ಮಾಳ್ಪುದು ಆನನದ ಇರವು ಸಾಕು ಮನದಂಡಲಯ ತೊರೆ ಎನಲ್ ಜೀಯ ಸಂತಾಪದಿಂ ಬೆಂಡಾದುದು ಎನ್ನೊಡಲ್ ಸೈರಿಸಲರಿಯೆನು ಎಂದೊಡೆ ಆ ತಪೋನಿಧಿ ನುಡಿದನು. ಕೆತ್ತಬಲ್ಲತ್ತಲಗೆ ತರಣಿ ಮುಂಗಾಣದಿರೆ ಪೊತ್ತು ಬೆಳಗಂ ಬೇರೆ ತೋರ್ಪರ ಬಿಡದೆ ಘರ್ಮೋತ್ತರಕ್ಕೆ ಮಾರುತಂಬೆ ಮರ್ದೊಡೆ ಆರ್ ಬೀಸುವರ್ ಬಳಿಕ ಆಲವಟ್ಟದಿಂದೆ ಕೃತ್ರಿಮದ ವಿಷದ ಸೋಂಕಿಗೆ ಗರುಡನಳವಳಿಯೇ ಮತ್ತೆ ರಕ್ಷೆಗೆ ಮಂತ್ರಿಸುವರಾರು ಭೂಪ ನೀನು ಒತ್ತುವ ಅನೌತಾಪಕ್ಕೆ ಎಡೆಗೊಟ್ಟೊಡೆ ಆರ್ ಬಿಡಿಸುವ ಪೇಳ್ ಎಂದನಾ ಮುನಿಪನು. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.